ನಮಸ್ಕಾರ ವೀಕ್ಷಕರೇ. ಉತ್ತರ ಪ್ರದೇಶದಲ್ಲಿ ಹೊಸದಾಗಿ ಒಂದು ರೂಲ್ಸ್ನ ತರೋದಕ್ಕೆ ಹೊರಟಿದ್ದಾರೆ. ಇದು ತರೋದ್ರಿಂದ ದೇಶಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಸದ್ಯಕ್ಕೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಈ ಹೆಜ್ಜೆಗೆ ಕೈ ಹಾಕಿದ್ದಾರೆ. ಏನು ಈ ಹೆಜ್ಜೆ ಅನ್ನೋದಾದರೆ, ನಮ್ಮ ದೇಶದಲ್ಲಿ ಲಂಚ ಅನ್ನೋದು ಎಲ್ಲ ಕಡೆ ಇದೆ. ಲಂಚ ಮಂಚ ಅಂತ ಮಾತಾಡ್ತೀವಿ, ಆದರೆ ಲಂಚ ಇಲ್ಲದೆ ಗೌರ್ಮೆಂಟ್ ಕೆಲಸಗಳು ಆಗ್ತಾನೇ ಇರಲಿಲ್ಲ. ಅಂಥ ಕೆಲಸಗಳನ್ನ ಬದಲಾಯಿಸಬೇಕು, ಅಂಥ ವ್ಯವಸ್ಥೆನೇ ಬದಲಾಯಿಸಬೇಕು ಅನ್ನೋದು ಇಲ್ಲಿ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರದ ಉದ್ದೇಶ. ಸದ್ಯಕ್ಕೆ ಉತ್ತರ ಪ್ರದೇಶ ಒಂದೇ ರಾಜ್ಯದಲ್ಲಿ 17,88,000 ಜನ ಗೌರ್ಮೆಂಟ್ ಜಾಬಲ್ಲಿ ಇದ್ದಾರೆ. ಇವರು ತಮ್ಮ ಆಸ್ತಿಗಳನ್ನ ವರ್ಷ ವರ್ಷ ಇನ್ಕ್ರೀಸ್ ಮಾಡ್ಕೊಳ್ತಾ ಇರ್ತಾರೆ. ಲಂಚ ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆಯಿಂದ ಏನೇನು ಸಿಗುತ್ತೆ ಎಲ್ಲ ಕಡೆಯಿಂದ ಜನರ ಹತ್ರ ವಸೂಲಿ ಮಾಡಿ ಆಸ್ತಿಗಳನ್ನ ಡಬ್ಬಲ್ಲು ತ್ರಿಬ್ಬಲ್ಲು ಮಾಡ್ಕೊಳ್ತಾ ಇರ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಆಸ್ತಿಗಳನ್ನ ಬೇರೆ ಬೇರೆ ರಿಲೇಷನ್ ಅವ್ರ ಹೆಸರಲ್ಲೆಲ್ಲ ಮಾಡಿಟ್ಟಿರ್ತಾರೆ. ಕಾರಣ ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ನಾನು ಕೆಲಸಕ್ಕೆ ಸೇರುವಾಗ ನಾನು ಲಂಚ ಕೊಟ್ಟು ಸೇರಿದ್ದೀನಿ, ಕೊಟ್ಟಿರೋದನ್ನು ಈಗ ಸಂಪಾದನೆ ಮಾಡ್ಕೊಳ್ತಿದ್ದೀನಿ ಅನ್ನೋ ರೀತಿ ಕೆಲವೊಬ್ಬರು ಲೇವಡಿಯಾಗಿ ಮಾತಾಡ್ತಾರೆ. ಇದಕ್ಕೆಲ್ಲ ಬ್ರೇಕ್ ಹಾಕಬೇಕು ಅಂತಲೇ ಈಗ ಸದ್ಯಕ್ಕೆ ಹೋಗ್ತಾ ಇರುವಂಥ ಗೌರ್ಮೆಂಟೇ ಯೋಗಿ ಆದಿತ್ಯನಾಥ್ ಅವರ ಗೌರ್ಮೆಂಟು. ಇದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು ಅಂತಲೇ ಇದಕ್ಕೆ ಈಗ ಚಾಲನೆ ಕೊಟ್ಟಿದ್ದಾರೆ. ಅದರಲ್ಲಿ ಹೋದ ವರ್ಷ ಆಗಸ್ಟ್ 31 ತನಕ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಅವರ ಆಸ್ತಿ ಡೀಟೇಲ್ಸ್ನ ಗೌರ್ಮೆಂಟ್ ಪೋರ್ಟಲ್ ಅದರಲ್ಲಿ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದರು. ಚರ ಮತ್ತು ಸ್ಥಿರ ಆಸ್ತಿ ಏನೇನಿದೆ, ಮೂವಬಲ್ ಇಮೂವಬಲ್ ಪ್ರಾಪರ್ಟಿ ಅಂತಾರೆ, ಎಲ್ಲ ಪ್ರಾಪರ್ಟಿ ಡೀಟೇಲ್ಸ್ನು ಅಪ್ಡೇಟ್ ಮಾಡಬೇಕು. ತಿಂಗಳಿಗೆ ಏನು ಆದಾಯ ಬರ್ತಾ ಇದೆ ಆ ಪ್ರಾಪರ್ಟಿಗಳಿಂದ ಆ ಎಲ್ಲ ಡೀಟೇಲ್ಸ್ನು ಈ ಪೋರ್ಟಲಲ್ಲಿ ಅಪ್ಡೇಟ್ ಮಾಡಬೇಕು ಅಂತ ಯೋಗಿ ಆದಿತ್ಯನಾಥ್ ಅವರ ಗೌರ್ಮೆಂಟ್ ಒಂದು ಆರ್ಡರ್ನ ಪಾಸ್ ಮಾಡಿತ್ತು. ಅಲ್ಲಿಂದ ಆಗಸ್ಟ್ ಲಾಸ್ಟ್ ಇಯರ್ 2023 ಆಗಸ್ಟ್ 31 ತನಕ ಡೇಟ್ ಕೊಟ್ಟಿದ್ರು ಕೂಡ ಜಾಸ್ತಿ ಜನ ಏನು ಅಪ್ಡೇಟ್ ಮಾಡಿಕೊಳ್ಳಿಲ್ಲ. ಅದಾದ ಮೇಲೆ ಆ ಡೇಟನ್ನು ಡಿಸೆಂಬರ್ 31 ತನಕ ಎಕ್ಸ್ಟೆಂಡ್ ಮಾಡಿದ್ರು, ಆಗಲೂ ಕೂಡ ಅಷ್ಟೊಂದೇನು ಇಂಪ್ರೂವ್ ಆಗಲಿಲ್ಲ. ಈಗ ಇಲ್ಲಿ ತನಕ ಎಕ್ಸ್ಟೆಂಡ್ ಮಾಡ್ಕೊಂಡು ಬಂದ್ರೂ ಇನ್ನು ಜಸ್ಟ್ 26% ಜನ ಮಾತ್ರ ಈ ಪೋರ್ಟಲಲ್ಲಿ ಅವರ ಆಸ್ತಿ ಡೀಟೇಲ್ಸ್ಗಳನ್ನ ಹಾಕಿದ್ದಾರೆ. ಇನ್ನು ಉಳಿದಿರೋ ಅಂಥ ಸುಮಾರು 13 ಲಕ್ಷಕ್ಕೂ ಜಾಸ್ತಿ ಜನ ಅವರ ಆಸ್ತಿ ಡೀಟೇಲ್ಸ್ನ ಯಾರೂ ಕೂಡ ಮೆನ್ಷನ್ ಮಾಡೋದಕ್ಕೆ ಹೋಗಿಲ್ಲ. ಕಾರಣ, ಮೆನ್ಷನ್ ಮಾಡಿದ್ರೆ ಫ್ಯೂಚರಲ್ಲಿ ಯಾವುದೇ ರೀತಿ ಲಂಚ ತಗೊಳ್ಳೋದಕ್ಕಾಗೋದಿಲ್ಲ. ಲಂಚ ತಗೊಂಡ್ರೆ ಆಸ್ತಿ ಹೇಗೆ ಬಂತು, ಎಲ್ಲಿಂದ ಬಂತು ಅನ್ನೋ ಡೀಟೇಲ್ಸ್ಗಳನ್ನ ಕೊಡಬೇಕಾಗತ್ತೆ. ಈ ಎಲ್ಲದಕ್ಕೂ ಎದುರಿ ಎಷ್ಟೋ ಜನ ಆ ಪೋರ್ಟಲಲ್ಲಿ ಅವರ ಆಸ್ತಿ ವಿವರಗಳನ್ನ ಹಾಕೋದಕ್ಕೆ ಹಿಂದೆ ಹೆಜ್ಜೆ ಆಗ್ತಾ ಇದ್ದಾರೆ. ಇದನ್ನು ನೋಡಿದಂಥ ಗೌರ್ಮೆಂಟು ಈಗ ಸ್ಟ್ರಿಕ್ಟಾಗಿ ಏನಾದರೂ ಮಾಡಲೇಬೇಕು, ಇದನ್ನು ಕಂಟ್ರೋಲ್ ಮಾಡಬೇಕು ಅಂತ ಸದ್ಯಕ್ಕೆ ಯೋಗಿ ಆದಿತ್ಯನಾಥ್ ಅವರ ಗೌರ್ಮೆಂಟು ಆಗಸ್ಟ್ 31ರೊಳಗಡೆ ಆ ಪೋರ್ಟಲಲ್ಲಿ ನಿಮ್ಮ ಆಸ್ತಿ ವಿವರನ ಅಪ್ಡೇಟ್ ಮಾಡಿಲ್ಲ ಅಂದರೆ ಸಂಬಳನ ಕೊಡೋದನ್ನು ನಿಲ್ಲಿಸ್ತೀವಿ ಅಂತ ಹೇಳಿ ಈಗ ಒಂದು ನೇರವಾಗಿ ಸರ್ಕಾರಿ ಉದ್ಯೋಗಿಗಳ ತಲೆ ಮೇಲೆ ಭಾರನ ಹೊರಿಸಿದ್ದಾರೆ. ಇದಕ್ಕೆ ಸರ್ಕಾರಿ ಉದ್ಯೋಗಿಗಳು ಈಗ ಕೆಲವಷ್ಟು ಜನ ತರಾತುರಿನಲ್ಲಿ ಆಸ್ತಿ ವಿವರಗಳನ್ನ ಅಪ್ಡೇಟ್ ಮಾಡೋದು ಕೊಟ್ಟಿದ್ರು. ಇನ್ನು ಕೆಲವಷ್ಟು ಜನ ಅಯ್ಯೋ ಏನಾಗೋದಿಲ್ಲ ಬಿಡು ಅಂದ್ಕೊಂಡು ಸುಮ್ಮನಿದ್ದಾರೆ. ಈಗ ದಿಟ್ಟ ಹೆಜ್ಜೆ ಇಟ್ಟಿರುವಂಥ ಈ ಗೌರ್ಮೆಂಟು ಆಗಸ್ಟ್ 31 ಆದ ಮೇಲೆ ಸಂಬಳ ಕೊಡೋದನ್ನು ನಿಲ್ಲಿಸಿದ್ರೆ ಎಲ್ಲರೂ ಈ ಪೋರ್ಟಲಲ್ಲಿ ಅವರ ಆಸ್ತಿ ವಿವರಣೆಯನ್ನು ಹಾಕಲೇಬೇಕಾಗತ್ತೆ. ಅದಾದ ಮೇಲೆ ಆಸ್ತಿ ಮಟ್ಟ ಹೇಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ಅದಕ್ಕೆ ಆದಾಯ ಮೂಲ ಎಲ್ಲನೂ ಕೂಡ ತೋರಿಸಲೇಬೇಕಾಗತ್ತೆ. ಸಂಬಳ ಬಿಟ್ಟು ಬೇರೆ ಯಾವ್ಯಾವ ಆದಾಯದಿಂದ ಆಸ್ತಿ ಮಾಡ್ತಾ ಇದ್ದೀವಿ ಎಲ್ಲ ಡೀಟೇಲ್ಸು ಸರ್ಕಾರಿ ಕೆಲಸದಲ್ಲಿರೋರು ಕೊಡಲೇಬೇಕಾಗತ್ತೆ. ಇದರಿಂದ ಭ್ರಷ್ಟಾಚಾರ ಸ್ವಲ್ಪನಾದರೂ ಕಡಿಮೆ ಆಗುತ್ತೆ ಅನ್ನೋದು ಇವರ ಉದ್ದೇಶ. ಇದಕ್ಕೆ ಪ್ರಧಾನಿ ಮೋದಿಯವರು ಕೂಡ ಕೈ ಜೋಡಿಸಿದ್ದಾರೆ. ಇಂಥ ಒಳ್ಳೆ ಕೆಲಸ ಎಲ್ಲ ರಾಜ್ಯಗಳಲ್ಲೂ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಭ್ರಷ್ಟಾಚಾರ ಮುಕ್ತ ಮಾಡಬೇಕು ಅಂತ ಇದ್ದೀವಿ. ಫಸ್ಟು ಗೌರ್ಮೆಂಟ್ ಕೆಲಸಗಳಲ್ಲಿ ಭ್ರಷ್ಟಾಚಾರ ಅನ್ನೋದನ್ನು ಕಡಿಮೆ ಮಾಡಿದ್ರೆ ಎಲ್ಲ ಕಡೆ ಮುಕ್ತಿ ಆದಂಗೆ ಲೆಕ್ಕ ಹೆಚ್ಚು ಕಡಿಮೆ. ಅಂಥ ಕೆಲಸಕ್ಕೆ ಸದ್ಯಕ್ಕೆ ಕೈ ಹಾಕಿದ್ದಾರೆ. ಈ ಭ್ರಷ್ಟಾಚಾರ ಮುಕ್ತ ಮಾಡುವಂಥ ಕೆಲಸ ನಮ್ಮ ರಾಜ್ಯದಲ್ಲೂ ಆದರೆ ತುಂಬಾ ಒಳ್ಳೆಯದು. ಇಂಥದ್ದಕ್ಕೆ ಸಪೋರ್ಟ್ ಮಾಡೋಣ, ನಮ್ಮ ರಾಜ್ಯದಲ್ಲೂ ಇಂಥದ್ದಾಗಲಿ ಅಂತ ನಾವು ಕೇಳ್ಕೊಳ್ಳೋಣ. ಈ ರೀತಿ ಹೊಸ ಹೊಸ ಕಾನೂನುಗಳು ಬರ್ತಾ ಇರಲಿ, ಜನಕ್ಕೆ ಅನುಕೂಲ ಆಗುವಂಥದ್ದು. ಇದರಿಂದನಾದರೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ವ್ಯವಸ್ಥೆ ಅನ್ನೋದು ಸೃಷ್ಟಿಯಾಗಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಇನ್ನು ಇದೇ ರೀತಿ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀವಿ. Thank you, good bye.